ಹಾಯ್ ಎಲ್ರಿಗೂ ನಮಸ್ಕಾರ ನಾನಿವತ್ತು ರಿವ್ಯೂ ಮಾಡ್ತಿರೋ ಬೈಕು ಯಮಹ ಆರ್ ಎಕ್ಸ್ ಒನ್ ತರ್ಟಿ ಫೈ ಈ ಬೈಕ್ ಫುಲ್ ರಿಸ್ಟೋರ್ ಮಾಡಿರೋದು ಫುಲ್ ಕಂಪ್ಲೀಟ್ ಶೋರೂಮಿಂದ ಹೆಂಗೆ ಬರುತ್ತೆ ಬೈಕು ಮುಂಚೆ ಹೆಂಗೆ ಬರ್ತಾ ಇತ್ತು ಅದೇ ಥರನೇ ಫುಲ್ ಕಂಪ್ಲೀಟ್ ಚೇಂಜ್ ಮಾಡಿದ್ದಾರೆ ಶೋರೂಮ್ ಕಂಡೀಷನರ್ ಮಾಡಿದ್ದಾರೆ ಇಂಜನ್ನು ಚೆಸ್ಸಿ ಬಿಟ್ಟು ಪ್ರತಿಯೊಂದನ್ನು ಹೊಸ್ತಾಗಿ ಹಾಕಿ ಮಾಡಿರೋದು ಪ್ರತಿಯೊಂದು ಬೋಲ್ಟ್ ನೈಟ್ ಸಹ ಹೊಸ್ತೇನೆ ಯಾವುದೂ ಓಲ್ಡ್ ಇಲ್ಲ ಎಲ್ಲ ಫುಲ್ ಚೇಂಜ್ ಮಾಡಿದ್ದಾರೆ ಹೆಡ್ಲೈಟ್ ಮಾತ್ರ ಆರ್ ಡಿ ತ್ರೀ ಫಿಫ್ಟಿದು ಹೆಡ್ಲೆಟ್ ಹಾಕಿದ್ದಾರೆ ಸ್ವಲ್ಪ ಲುಕ್ ಚೆನ್ನಾಗಿ ಕಾಣಿಸ್ತಾ ಇದೆ ಒರಿಜಿನಲ್ ಎಡ್ಲೆಟ್ಗಿಂತ ಇದೆ ಬೆಟರಾಗಿ ಕಾಣಿಸ್ತಾ ಇದೆ ಒರಿಜಿನಲ್ ಇದಿದೆ ಸ್ಕ್ರ್ಯಾಚ್ ಕಾರ್ಡ್ ಇದೆ ಬಟರ್ಫ್ಲೈ ಶಾಕ್ ಅಬ್ಸರ್ ಒಂದು ಒರಿಜಿನಲ್ ಅಲ್ಲ ಇದು ಶಾಕ್ ಅಬ್ಸರ್ ಒಂದು ಚೇಂಜ್ ಇದೆ ಹೈಟ್ಗೋಸ್ಕರ ಹಂಗೆ ಮಾಡಿದ್ದಾರೆ ಮತ್ತು ಪ್ರತಿಯೊಂದು ಒರಿಜಿನಲ್ ಇದೆ ಕಾರ್ಪೆಟರ್ ಸಹಿತ ನೋಡ್ತಿರ್ಬೋದು ಜಪಾನ್ ಕಾರ್ಪೆಟ್ರ ಇದೆ ಬೋರ್ ಇರ್ಬೋದು ಪ್ರತಿಯೊಂದು ಬೋರ್ ರಬ್ಬರ್ಸು ಪ್ರತಿಯೊಂದು ಡೀಟೇಲ್ ಆಗಿ ಕ್ಲಿಯರ್ ಆಗಿ ಮಾಡಿದ್ದಾರೆ ಹಿಂದ್ಗಡೆಯೂ ನೋಡ್ಬೋದು ಥೈ ಲ್ಯಾಂಪು ಸೀಟ್ಸ್ ಐತಾ ಇರ್ಬೋದು ಸೀಟು ಅಷ್ಟೇ ಆಲ್ಟ್ರೇಷನ್ ಸೀಟೇನೂ ಮಾಡೋಕ್ಕೋಗಿಲ್ಲ ಒರ್ಜಿನಲ್ ಸೀಟ್ ಹಾಕಿದ್ದಾರೆ ಸ್ಪೀಡೋಮೀಟ್ರ್ ನೋಡ್ಬೋದು ಒರ್ಜಿನಲ್ ಸ್ಪೀಡೋಮೀಟ್ರ್ ಇದೆ ಕೀ ಮಾತ್ರ ಆನ್ ಆಫ್ ಮಾತ್ರ ಇಲ್ಲಿ ಮಿಟ್ಲು ಮಾಡಿದ್ದಾರೆ ನಿಜವಾಗಿ ಇಲ್ಲಿ ಬರಲ್ಲ ಇಲ್ಲಿ ಬರುತ್ತೆ ಕೀ ಹ್ಯಾಂಡ್ ಲಾಕು ಇಲ್ಲಿ ಬರುತ್ತೆ ಇದು ಹ್ಯಾಂಡ್ ಲಾಕ್ಗೋಸ್ಕರ ಇಲ್ಲಿ ಮಾಡಿರೋದು ಅಡಿಗೆ ದೊಡ್ಡದ್ ಬರುತ್ತಲ್ಲ ಆ ಥರ ಮಾಡಿದ್ದಾರೆ ಫ್ರೆಂಟ್ ನೋಡ್ಬೋದು ಹೆಂಗೆ ಕಾಣಿಸ್ತಿದೆ ಅಂತ ಇದ್ರದ್ದು ಪವರ್ ಬಂದುಬಿಟ್ಟು ಟ್ವೆಲ್ ಬಿ ಎಚ್ ಪಿ ಪವರ್ ಇದೆ ಟೆನ್ ಎನ್ ಎಮ್ ಟಾರ್ಕ್ ಇದೆ ಮತ್ತು ಸೀಟ್ ಹೈಟ್ ಬಂದು ಸೆವೆನ್ ಸಿಕ್ಸ್ಟಿ ಫೈ ಎನ್ ಎಮ್ ಎಮ್ ಇದೆ ಸೀಟ್ ಹೈಟು ಇದು ಫೋರ್ ಸ್ಪೀಡ್ ಇಂಜನ್ನು ಇದರಲ್ಲಿ ಫೈವ್ ಸ್ಪೀಡೂ ಬರುತ್ತೆ ಸಿಕ್ಸ್ ಸ್ಪೀಡು ಬರುತ್ತಂತೆ ಇಂಡಿಯಾದಲ್ಲಿ ಬರಲ್ಲ ಅನ್ಸುತ್ತೆ ಫೈವ್ ಸ್ಪೀಡ್ ಮಾತ್ರ ಇಂಡಿಯಾದಲ್ಲಿ ಬರುತ್ತೆ ಇದ್ರ ಸೌಂಡ್ ಸಲ ಕೇಳಿಸ್ಕೊಳ್ಳೋಣ ಟೋಟಲ್ ಒಂದು ಈ ಗಾಡಿಗೆ ಒಂದು ಎಪ್ಪತ್ತು ಸಾವಿರ ಖರ್ಚಾಗಿದೆ ಪೇಂಟಿಂದ ಇಡ್ಬೋದು ಹಿಡ್ದು ಬೋರು ಇಂಜನ್ ವರ್ಕು ಮತ್ತೆ ಸೈಲೆನ್ಸರು ಮಡ್ಗಡು ರಿಮ್ಮು ಹಬ್ಬು ಚೈನ್ ಸಾಕೆಟ್ಟು ಮತ್ತೆ ಹೆಡ್ಲೈಟು ಎಲ್ಲದು ಟೋಟಲ್ ಆಗಿ ಟೋಟಲ್ ಒಂದು ಎಪ್ಪತ್ತು ಸಾವಿರ ತನಕ ಖರ್ಚಾಗಿದೆ ಎಪ್ಪತ್ತೆಪ್ಪತ್ತೈದು ಅಷ್ಟೊಂದು ಕರೆಕ್ಟ್ ಎಕ್ಸಾಕ್ಟ್ ಆಗಿ ನೆನ್ಪಿಟ್ಕೊಂಡಿಲ್ಲ ಇದು ವೀಲ್ ಲಾಕ್ ಸಹಿತ ಇದೆ ಇದರಲ್ಲಿ ಬೇಕಾಗುತ್ತೆ ಸೈಡ್ ಲಾಕನ್ನು ಹೆಂಗೂ ಮುರ್ಕೊಂಡು ಹೋಗ್ತಾರೆ ಗಾಡಿ ಹತ್ರ ಹೆಂಗೆ ಕಾಣಿಸ್ತಿದೆ ಅಂತ ಕಾಮೆಂಟ್ ಮಾಡಿ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ ಇದನ್ನ ರೈಡ್ ಮಾಡೋ ತೋರಿಸ್ತೀನಿ ಹೆಂಗೆ ಕಾಣಿಸುತ್ತೆ ಅಂತ ಹೆಂಗೆ ಸೌಂಡ್ ಬರುತ್ತೆ ಅಂತ ಹೇಳಿ ನೀವೇ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಬೈಕ್ ಇದು ಟಾಪ್ ಸ್ಪೀಡಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಯಾಕಂದರೆ ಹೊಸ ಬೋರ್ ಮಾಡಿರೋದು ಅಷ್ಟೇ ಒಂದು ಸಾವಿರ ಕಿಲೋಮೀಟ್ರು ನಿಧಾನ ಕೊಡ್ಸೋಕ್ಕೆ ಹೇಳಿದ್ದಾರೆ ಅದಾದಮೇಲೆ ಟಾಪ್ ಸ್ಪೀಡ್ ಎಷ್ಟಾಗತ್ತೆ ಅಂತ ಎಷ್ಟು ಓಡುತ್ತೆ ಅಂತ ತೋರಿಸ್ತೀನಿ ಈ ವಿಡಿಯೋಕ್ಕಿಷ್ಟೇ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ